ಸ್ನೇಹಿತರೆ, ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿಗೆ ಸಮೀಪವಿರುವ ನಾವು ಮಕರ ಸಂಕ್ರಾಂತಿಯ ಮಹತ್ವ, ಅರ್ಥ, ಆಚರಣೆಯ ಬಗ್ಗೆ ತಿಳ್ಕೊಳ್ಬೇಕು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಮಹತ್ವ, ಆಚರಣೆ ವಿಧಾನಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಮುಂದುವರ್ಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡೋದನ್ನೇ ನಾವು ಸಂಕ್ರಾಂತಿ ಅಂತ ಕರಿತೀವಿ. ಸೂರ್ಯಗ್ರಹವು ಒಂದು ರಾಶಿಯಲ್ಲಿ ಒಂದು ತಿಂಗಳ ಕಾಲ ಇರ್ತಾನೆ. ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಸೇರುವಂತಹ ಸಮಯವನ್ನೇ ಮಕರ ಸಂಕ್ರಾಂತಿ ಅಂತ ಕರೆಯೋದು. ಭೂಲೋಕದ ಪ್ರತ್ಯಕ್ಷ ದೇವರು ಅಂದರೆ ಸೂರ್ಯದೇವ. ಈತ ಜಾತಿ, ಮತ, ಭೇದ ಅನ್ನೋದನ್ನೇ ಮರೆತು ಪ್ರಪಂಚದ ಎಲ್ಲ ಜನರನ್ನು ಒಂದೇ ಸಮಾನವಾಗಿ ಕಾಣ್ತಾನೆ. ಎಲ್ಲ ಜನ ಕೂಡ ಸೂರ್ಯದೇವನನ್ನು ಆರಾಧಿಸ್ತಾರೆ. ಈ ಸೂರ್ಯ ನಮಗೆ ಬೆಳಕು ನೀಡುವುದಲ್ಲದೆ ಬದುಕನ್ನು ಕೂಡ ಕೊಡ್ತಾನೆ. ಜಗತ್ತಿನ ಅಂಧಕಾರವನ್ನು ಹೋಗಲಾಡಿಸ್ತಾನೆ. ಈತ ಜ್ಞಾನದ ಸಂಕೇತ. ಸೂರ್ಯ ಇಲ್ಲದೆ ಇದ್ದರೆ ಜಗತ್ತಿನ ಎಲ್ಲ ಕೆಲಸ ಕಾರ್ಯಗಳು ಸ್ಥಗಿತವಾಗುತ್ತೆ. ಸ್ನೇಹಿತರೆ, ಒಂದು ವರ್ಷದಲ್ಲಿ 12 ಸಂವತ್ಸರಗಳು ಅಂದರೆ ಮಾಸಗಳು. ಅವುಗಳನ್ನು ಎರಡು ಭಾಗ ಮಾಡಿದ್ದೀವಿ. ಅವುಗಳೇ ಉತ್ತರಾಯಣ ಹಾಗೂ ದಕ್ಷಿಣಾಯನ. ಸೂರ್ಯಗ್ರಹವು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡುವಂತಹ ದಿನವನ್ನು ಸಂಕ್ರಾಂತಿ ಅಂತ ಕರಿತೀವಿ. ಸೂರ್ಯಗ್ರಹ ಒಂದು ರಾಶಿಯಲ್ಲಿ ಒಂದು ತಿಂಗಳಿರ್ತಾನೆ. ಸೂರ್ಯ ಯಾವಾಗ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಸೇರ್ತಾನೋ ಆ ಸಮಯವನ್ನೇ ಮಕರ ಸಂಕ್ರಾಂತಿ ಅಂತ ಆಚರಿಸೋದು. ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕು ಮಕರ ಸಂಕ್ರಾಂತಿ ಬರುತ್ತೆ. ನಂತರ ಆತನ ಪಥವು ಉತ್ತರಾಭಿಮುಖವಾಗಿ ಚಲಿಸಲು ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ಬೆಳಕು ಹೆಚ್ಚು, ಅಂದರೆ ಹಗಲಿನ ಸಮಯ ಹೆಚ್ಚು. 6 ತಿಂಗಳು ಕಾಲ ಉತ್ತರಾಯಣ, ಅಂದರೆ ಜೂನ್ 15ರ ನಂತರ ದಕ್ಷಿಣಾಯನ ಪ್ರಾರಂಭ. ಇನ್ನು ಜ್ಯೋತಿಷದ ಪ್ರಕಾರ ನೋಡೋಕೋದ್ರೆ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತೆ. ಈ ಸಮಯದಲ್ಲಿ ಸತ್ತವರು ನೇರ ಸ್ವರ್ಗಕ್ಕೆ ಹೋಗ್ತಾರೆ. ಶ್ರೀಕೃಷ್ಣನು ಗೀತೆಯಲ್ಲಿ ಆಯನದಲ್ಲಿ ಉತ್ತರಾಯಣ ಅತಿ ಶ್ರೇಷ್ಠ ಅಂತಾನು ಹೇಳಿದ್ದಾನೆ. ಭೀಷ್ಮ ಪಿತಾಮಹನು ಬಾಣಗಳ ಮಂಚದ ಮೇಲೆ ಮಲಗಿ ಯಮಯಾತನೆಯನ್ನ ಪಡ್ತಾ ಇದ್ರೂ ಕೂಡ ಪ್ರಾಣವನ್ನ ದಕ್ಷಿಣಾಯನದಲ್ಲಿ ಬಿಡುವುದಿಲ್ಲ. ದಕ್ಷಿಣಾಯನದಲ್ಲಿ ತನ್ನ ದೇಹವನ್ನು ತ್ಯಜಿಸಲು ಒಪ್ಪದೆ ಉತ್ತರಾಯಣ ಪ್ರಾರಂಭವಾಗುವ ತನಕ ಕಾಯ್ತಾನೆ. ಆ ಪುಣ್ಯಕಾಲದ ಅಷ್ಟಮಿಯ ದಿನ ಸಾವನ್ನ ಬರಮಾಡಿಕೊಳ್ತಾನೆ ಭೀಷ್ಮ ಪಿತಾಮಹ.
ಕೃತಯುಗದಲ್ಲಿ ಶಿವ ಪಾರ್ವತಿಯರು ವಿವಾಹವಾಗಿದ್ದು ಕೂಡ ಇದೇ ಉತ್ತರಾಯಣದಲ್ಲಿ. ಬ್ರಹ್ಮದೇವನು ಈ ಜಗತ್ತಿನಲ್ಲಿ ಸೃಷ್ಟಿಯನ್ನು ಪ್ರಾರಂಭಿಸಿದ್ದು, ಇಂದ್ರನಿಗೆ ಗೌತಮರು ಶಾಪವಿಮೋಚನೆ ಮಾಡಿದ್ದು, ನಾರಾಯಣನು ವರಹ ಅವತಾರದಿಂದ ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡಿದ್ದು, ಸಮುದ್ರ ಮಥನದಲ್ಲಿ ತಾಯಿ ಮಹಾಲಕ್ಷ್ಮಿ ಅವತರಿಸಿದ್ದು, ಋಷಿಮುನಿಗಳು ತಪಸ್ಸಿಗೆ ಆಯ್ಕೆ ಮಾಡಿಕೊಂಡಿದ್ದು ಸಹ ಇದೇ ಉತ್ತರಾಯಣದ ಪರ್ವಕಾಲವನ್ನು. ಈ ಎಲ್ಲ ಕಾರಣಕ್ಕಾಗಿ ಜ್ಯೋತಿಷ್ಯದ ಪ್ರಕಾರ ವಿವಾಹ, ನಾಮಕರಣ, ಗೃಹ ಪ್ರವೇಶಗಳಂಥ ಶುಭ ಕಾರ್ಯದಲ್ಲಿ ಉತ್ತರಾಯಣವನ್ನು ಮಾಡ್ತಾರೆ. ಸಂಕ್ರಾಂತಿ ಹಬ್ಬವನ್ನು ಎಳ್ಳು ಬೆಲ್ಲದ ಹಬ್ಬ ಅಂತಾನೆ ಕರಿತೀವಿ. ರೈತರು ಬೆಳೆದ ಬೆಳೆಗಳನ್ನು ರಾಶಿ ರಾಶಿಯಾಗಿ ಹಾಕಿ ಅದಕ್ಕೆ ಪೂಜೆಯನ್ನು ಮಾಡ್ತಾರೆ. ಈ ಕಾರಣಕ್ಕಾಗಿ ಈ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತಾನೂ ಕರಿತೀವಿ. ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ದಾನ ಮಾಡುವ ನಿಯಮವಿದೆ. ಎಳ್ಳು ಶನಿಗ್ರಹದ ಪ್ರತಿನಿಧಿ ಹಾಗೂ ಆತನ ಸಂಕೇತವಾದ ಧಾನ್ಯ. ಶನಿಗ್ರಹ ಎಂದೊಡನೆ ಭಯಪಡುವ ಅವಶ್ಯಕತೆ ಏನಿಲ್ಲ. ಎಳ್ಳನ್ನು ನಾವು ದಾನ ಮಾಡಲು ಹೋದಾಗ ಸಾಮಾನ್ಯವಾಗಿ ಅದನ್ನು ಯಾರೂ ತೆಗೆದುಕೊಳ್ಳಲು ಇಷ್ಟಪಡೋದಿಲ್ಲ. ಕಾರಣ ಅವರ ಪಾಪ ನಮಗೆ ಬಂದ ಹಾಗೆ ದೋಷ ಉಂಟಾಗುವುದು ಅನ್ನೋದು. ಆದ್ದರಿಂದ ಈ ಕಾರಣದಿಂದ ಎಳ್ಳಿನ ಜೊತೆಯಲ್ಲಿ ಬೆಲ್ಲ, ಕಡಲೆ ಬೀಜ, ಕೊಬ್ಬರಿ ಮಿಶ್ರಣವನ್ನು ಮಾಡಿ ದಾನ ಮಾಡೋ ಪದ್ಧತಿ ಪ್ರಾರಂಭವಾಗುತ್ತೆ. ಅಲ್ಲದೆ ಆ ಬೆಳೆಗಳು ಆಗತಾನೇ ಬೆಳೆದು ಮಾರುಕಟ್ಟೆಗೆ ಬರುತ್ತೆ. ಅವುಗಳನ್ನೇ ಪೂಜೆ ಮಾಡಿ ದಾನ ಧರ್ಮ ಮಾಡಿದರೆ ಇನ್ನೂ ಫಲ ಹೆಚ್ಚು. ವೈಜ್ಞಾನಿಕ ರೀತಿಯಲ್ಲೂ ಕೂಡ ಸಂಕ್ರಾಂತಿಗೆ ಹೆಚ್ಚಿನ ಮಹತ್ವವಿದೆ. ಸಂಕ್ರಾಂತಿಯ ಸಮಯದಲ್ಲಿ ಚಳಿ ಹೆಚ್ಚು. ಎಳ್ಳು ಸೇವನೆಯಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ, ಚರ್ಮದ ಕಾಂತಿ ಹೆಚ್ಚುತ್ತೆ. ಹಬ್ಬವು ಅತ್ಯಂತ ಹಳೆಯ ಕಾಲದಿಂದಲೂ ಆಚರಣೆಯಲ್ಲಿದೆ. ಜಾನಪದ ಗೀತೆಯಲ್ಲೂ ಸಂಕ್ರಾಂತಿಯ ಬಗ್ಗೆ ಉಲ್ಲೇಖವಿದೆ. ಶಿವ ಮತ್ತು ಪಾರ್ವತಿಯರು ಲೋಕಸಂಚಾರ ಪ್ರಾರಂಭಿಸುತ್ತಾರೆ. ಈ ಸಂಕ್ರಮಣ ಕಾಲದ ಗೋಧೂಳಿ ಲಗ್ನಕ್ಕಿಂತ ಹೆಚ್ಚು ಸಮಯ ಈ ಭೂಲೋಕದಲ್ಲಿರ್ತಾರೆ ಅನ್ನೋದು ಪುರಾಣಗಳಿಂದ ತಿಳಿದು ಬರುತ್ತೆ. ಈ ಪುಣ್ಯ ದಿನದಲ್ಲಿ ಹಲವಾರು ದೇವತೆಗಳಿಗೆ ಶಾಪ ವಿಮೋಚನೆ ಕೂಡ ಆಗಿದೆ. ಉದಾಹರಣೆಗೆ ಇಂದ್ರ ಮತ್ತು ಚಿತ್ರಸೇನ. ಪ್ರತಿ ವರ್ಷ ಸಂಕ್ರಾಂತಿಯ ಹಬ್ಬದ ದಿನ ಸಂಜೆ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಜ್ಯೋತಿರೂಪದಲ್ಲಿ ದರ್ಶನ ನೀಡ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ರೈತರು ಆ ದಿನ ಎತ್ತುಗಳಿಗೆ ಅಲಂಕರಿಸಿ ಪೂಜೆ ಸಲ್ಲಿಸಿ ಕಿಚ್ಚು ಹಾಯಿಸುವ ಪದ್ಧತಿಯನ್ನು ಕೂಡ ಮಾಡ್ತಾರೆ. ಹೊರದೇಶದಲ್ಲೂ ವಿಭಿನ್ನ ರೀತಿಯಲ್ಲಿ ಸಂಕ್ರಾಂತಿ ಆಚರಣೆಯನ್ನು ಮಾಡಲಾಗುತ್ತೆ. ಸ್ನೇಹಿತರೆ, ಒಂದೊಂದು ಭಾಗದಲ್ಲೂ ಕೂಡ ವಿಶಿಷ್ಟವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದ್ರಿಂದ ಇದನ್ನು ಮಕರ ಸಂಕ್ರಾಂತಿ ಅಂತ ಕರೆಯಲಾಗುತ್ತೆ. ಚಳಿಗಾಲದ ಅಂತ್ಯ ಮತ್ತು ದೀರ್ಘ ದಿನಗಳ ಆರಂಭವನ್ನು ಈ ಮಕರ ಸಂಕ್ರಾಂತಿ ಸಂಕೇತಿಸುತ್ತೆ. 6 ತಿಂಗಳ ಮಂಗಳಕರ ಉತ್ತರಾಯಣ ಕಾಲದ ಆರಂಭ. ರೈತರು ಹೊಸ ಬೆಳೆಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಪರ್ವದಿನ.
ಗಂಗಾ ನದಿಗಳಂತಹ ಪವಿತ್ರ ಜಲಗಳಲ್ಲಿ ಪವಿತ್ರ ಸ್ನಾನ ಮಾಡೋದ್ರಿಂದ ಪಾಪಗಳು ನಾಶವಾಗುತ್ತವೆ ಅನ್ನೋದು ನಂಬಿಕೆ. ಸೂರ್ಯದೇವರಿಗೆ ಪ್ರಾರ್ಥನೆ ಈ ಒಂದು ಹಬ್ಬದ ವಿಶೇಷತೆ. ಇನ್ನು ಎಳ್ಳು ಬೆಲ್ಲ ಸೇವಿಸೋದು ದೇಹ ಚಳಿಯಿಂದ ವಸಂತಕ್ಕೆ ಹೊಂದಿಸಲು ಸಹಾಯ ಮಾಡುತ್ತೆ. ಎಳ್ಳೆಣ್ಣೆ ದೀಪ ಹಚ್ಚೋದು, ಸೂರ್ಯ ನಮಸ್ಕಾರ ಮಾಡೋದು ಆಯುಷ್ಯ ವೃದ್ಧಿಗೆ ಸಹಾಯಕವಾಗುತ್ತೆ. ಮನೆಯಲ್ಲಿ ರಂಗೋಲಿ, ಗಾಳಿಪಟ ಹಾರಿಸೋದು, ಹಬ್ಬದ ತಿಂಡಿಗಳನ್ನು ಮಾಡೋದು ಈ ಸಂಕ್ರಾಂತಿ ಹಬ್ಬದ ವಿಶೇಷತೆ. ಭಾರತದಾದ್ಯಂತ ವಿಭಿನ್ನ ಸಂಪ್ರದಾಯಗಳೊಂದಿಗೆ ಆಚರಿಸಲಾಗುವ ಈ ಸಂಕ್ರಾಂತಿ ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಒಗ್ಗೂಡಿಕೆಯನ್ನು ತೋರಿಸುತ್ತೆ. ಇಷ್ಟೇ ಅಲ್ಲದೆ ಹಲವಾರು ರಾಜ್ಯಗಳಲ್ಲೂ ಕೂಡ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಎಲ್ಲ ಕಡೆ ಒಂದೇ ರೀತಿಯಾಗಿರೋದಿಲ್ಲ. ಅವರವರ ಆಚರಣೆ ಪದ್ಧತಿಗೆ ಅನುಕೂಲಕ್ಕೆ ತಕ್ಕನಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತೆ. ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.